ಎಷ್ಟೇ ದೊಡ್ಡ ಸಮುದ್ರವಾದರೂ ಕಿನಾರೆಯೇ ಉತ್ತರವೇ? ಎಷ್ಟೇ ಎತ್ತರವಾದರೂ ಪರ್ವತವು ಶಿಖರವೇ ಉತ್ತರವೇ? ಎಷ್ಟೇ ದೂರ ಸಾಗಿದರೂ ನದಿ ಉಗಮಸ್ಥಾನವೇ ಉತ್ತರವೇ? ಮುಂಜಾನೆ ಬಂದು ಮುಸ್ಸಂಜೆಯಾದರೂ ಸೂರ್ಯನೇ ಉತ್ತರವೇ? ಮರಗಳು ಎಷ್ಟೇ ಬೆಳೆದರೂ ಫಲಗಳೇ ಉತ್ತರವೇ? ಆಗಸವು ಎಷ್ಟೇ ಚಾಚಿದರೂ ನೀಲಿ ಬಣ್ಣವೇ ಉತ್ತರವೇ? ಎಲ್ಲ ಪ್ರಶ್ನೆಗೂ ಇಲ್ಲೇ ಇದೆ ಉತ್ತರ. ತೆರೆದು ನೋಡು ಪೊರೆಯ ಸರಿಸಿ, ಬೇರೆಲ್ಲೋ ಏಕೆ ಹುಡುಕುವೆ? ಅಮ್ಮ ಎಂಬ ಪ್ರಕೃತಿಯೇ ನಿನ್ನ ಜೊತೆ ಇರುವಾಗ. ಅಹಂಕಾರವ ಬಿಡು, ಬಿಗುಮಾನವ ಬಿಡು. ದೈವವನ್ನು ಬಗೆ ಬಗೆಯಾಗಿ ಕೇಳುವ ಬದಲು ನಿನ್ನಲ್ಲಿರುವುದನ್ನು ಒಂದು ಸಲ ದಾನ ಮಾಡಿ ನೋಡು. ಉತ್ತರ ಕೊಡುವುದು ಮುಂದೊಂದು ದಿನ ನಿನ್ನ ಒಳಿತುಗಳು. ಏಕೆಂದರೆ ಎಷ್ಟೇ ದೊಡ್ಡವನಾದರೂ ಮನುಷ್ಯ ಬದುಕಿನ ಸಾಗರದಲ್ಲಿ ಕರುಣೆಯೇ ಉತ್ತರ. ಕವಿ ಕಾಳಿದಾಸ.